ನೀವು ಬರ್ದಿರೋ ದೂರಿನ ಪ್ರಕಾರ ನೋಡೋದಾದ್ರೆ ಈಗೇನು ತನಿಖಾ ವರದಿಗಳಲ್ಲಿ ಬಂದಿದೆ, ಯಾವ ಜಾಗದಲ್ಲಿ ಆಕೆಯ ಶವ ಸಿಕ್ಕಿತ್ತು ಅದೇ ಜಾಗದಲ್ಲಿ ರೇಪ್ ಅಂಡ್ ಮರ್ಡರ್ ಆಗಿದೆ ಅಂತ ಹೇಳಿ. ಬಟ್ ನೀವ್ ಹೇಳ್ತಿದ್ದೀರಿ ಆಕೆಯನ್ನ vittal gowda ಕಿಡ್ನಾಪ್ ಮಾಡಿದ್ರು, ಅಲ್ಲಿ ಆ ಜಾಗದಲ್ಲಿ ಕೊಲೆ ಆಗಿಲ್ಲ, ಆ ಜಾಗದಲ್ಲಿ ರೇಪ್ ಆಗಿಲ್ಲ ಅಂದ್ರೆ ಒಂದ್ ರೀತಿಯಲ್ಲಿ ಸೌಜನ್ಯ ಪರ ಹೋರಾಟಗಾರರ ವಾದಕ್ಕೆ ಪೂರಕವಾಗೇ ಇದೆ. ಅಂದ್ರೆ ಆರೋಪಿ ಸ್ಥಾನದಲ್ಲಿ ನಿಲ್ಸಿರೋರ್ ವ್ಯತ್ಯಾಸ ಅಷ್ಟೇ. ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿ ತಿಳ್ಕೊಳ್ತೀನಿ. ಅದ್ರ ಜೊತೆಲೆ ಸ್ನೇಹಮಯಿ ಕೃಷ್ಣ ಅವರೇ, ನಿಮ್ಮ ಮೇಲೆ ತುಂಬಾ ದೊಡ್ಡ ಆರೋಪ, DK Shivakumar ಅವರು ನಿಮ್ಮ ಹಿಂದಿದ್ದಾರೆ, ಅವರೇನೆ ಈ SIT ತನಿಖೆಯನ್ನ ನಿಲ್ಲಿಸ್ಲಿಕ್ಕೆ ಅಥವಾ ದಿಕ್ಕು ತಪ್ಪಿಸ್ಲಿಕ್ಕೆ ನಿಮ್ಮನ್ ಮುಂದೆ ಬಿಟ್ಟಿದ್ದಾರೆ, ಜಸ್ಟ್ ಲೈಕ್ ಮೂಡ. ಆರೋಪ ಬಂದಿದೆ, ಉತ್ತರ ಬೇಕು ಬ್ರೇಕ್ ಆದ್ಮೇಲೆ. Welcome back. ನಾನು ಪ್ರಶ್ನೆ ಆಗ್ಲೇ ಕೇಳಿದ್ದೆ ಸ್ನೇಹಮಯಿ ಕೃಷ್ಣ ಅವರೇ, DK Shivakumar ಅವರಿದ್ದಾರೆ ನಿಮ್ಮ ಹಿಂದೆ, ಹಾಗೆ ನೀವು ಕೂಡ ಯಾವುದೋ ಒಂದು ಬೇರೆ ಷಡ್ಯಂತ್ರದ ಭಾಗ, ಹಾಗಾಗೇನೆ ಈಗ ಬಂದು ವಿಠಲ್ ಗೌಡನೇ ರೇಪ್ ಅಂಡ್ ಮರ್ಡರ್ ಮಾಡಿದ್ದು ಅಂತ ಹೇಳಿ ನೀವು ಆರೋಪ ಮಾಡ್ತಿದ್ದೀರಿ.
ಮೇಡಮ್, ವಿಠಲ್ ಗೌಡರು DK Shivakumar ಏನು ಸಂಬಂಧ?
ನಿಮ್ಗೆ DK Shivakumar ಅವ್ರಿಗೆ ಸಂಬಂಧ ಅಂತ.
ಅಲ್ಲ, ಅದನ್ನೇ ಹೇಳ್ತೀನಿ. ಈಗ DK Shivakumar ನನಗೆ ಕುಮ್ಮಕ್ಕು ಕೊಟ್ಟು ವಿಠಲ್ ಗೌಡರ ಮೇಲೆ ಆರೋಪ ಮಾಡೋದಕ್ಕೆ DK Shivakumar ಏನಾಗ ಇದಿದೆ, ಉದ್ದೇಶ ಇದೆ. ಸಿದ್ದರಾಮಯ್ಯ ವಿಚಾರಕ್ಕೆ ಸಂಬಂಧಪಟ್ಟಾಗೆ
SIT ತನಿಖೆ ದಿಕ್ ತಪ್ಪಿಸ್ಬೇಕು, ಧರ್ಮಸ್ಥಳ ಕ್ಷೇತ್ರ, ಅಲ್ಲಿನ ಕೆಲ ಪ್ರಭಾವಿಗಳು ಅವ್ರನ್ನ ರಕ್ಷಣೆ ಮಾಡ್ಕೊಳ್ಬೇಕು. ಗೊತ್ತಿಲ್ಲ ಸರ್, ರಾಜಕಾರಣಿಗಳ ಮೇಲೆ ಏನೇನ್ ಪ್ರಭಾವ ಇರುತ್ತೋ, ಒತ್ತಡ ಇರುತ್ತೋ.
ಮೇಡಮ್, SIT ತನಿಖೆಗೂ ಸೌಜನ್ಯ ಪ್ರಕರಣಕ್ಕೆ ಸಂಬಂಧನೇ ಇಲ್ಲ.
ಹ್ಮ್
ಸ್ಪಷ್ಟವಾಗಿ ಹೇಳ್ತೀನಿ, ದಯವಿಟ್ಟು ರಾಜ್ಯ ಜನತೆ ಅರ್ಥ ಮಾಡ್ಕೋಬೇಕು. ಈಗ ಏನು SIT ರಚನೆ ಆಗಿದೆ ಅದಕ್ಕೂ ಸೌಜನ್ಯ ಪ್ರಕರಣಕ್ಕೆ ಸಂಬಂಧನೇ ಇಲ್ಲ. ಸರ್ಕಾರದ ಆದೇಶ ಸ್ಪಷ್ಟವಾಗಿ ಉಲ್ಲೇಖ ಇದೆ. ನೀವು ಯಾರು ಬೇಕಾದ್ರೂ ಹೋಗಿ SIT ಅಧಿಕಾರಿ ಭೇಟಿ ಮಾಡಿ ಕೇಳಬಹುದು. ಸೌಜನ್ಯ ಪ್ರಕರಣ ಸಂಬಂಧ ಅವ್ರು ಒಂದೇ ಒಂದು ಅರ್ಜಿ ತಗೊಳ್ಳಲ್ಲ, ಅರ್ಜಿ ತಗೊಂಡು ಅದು ಪರಿಗಣಿಸಲ್ಲ.
ಹ್ಮ್ ಹ್ಮ್
ಆಗ ಇದೇ ಕಾರಣದಿಂದ ನಾನು ದಕ್ಷಿಣ ಕನ್ನಡ ಜಿಲ್ಲೆ ಪೊಲೀಸ್ ಅಧೀಕ್ಷಕರಿಗೆ ದೂರರ್ಜಿ ಕೊಟ್ಟಿನ ಹೊರತು SIT ಅಧಿಕಾರಿಗಳಿಗೆ ದೂರರ್ಜಿ ಕೊಟ್ಟಿಲ್ಲ.
ಹ್ಮ್
ಮತ್ತು ಸಿದ್ದರಾಮಯ್ಯ ವಿಚಾರ ಸಂಬಂಧಪಟ್ಟ ನಾವು ಹೋರಾಟ ಮಾಡೋದ್ರಲ್ಲೂ ಕೂಡ ಇದೇ ಆರೋಪ. ಕೆಲವರು DK Shivakumar ಮಾಡ್ತಾರೆ ಅಂತೇಳಿ, ಕೆಲವರು BJP ಮಾಡ್ತಾರೆ ಅಂತೇಳಿ, ಕೆಲವರು ಕುಮಾರಸ್ವಾಮಿ ಮಾಡ್ತಾರೆ, ಇದೇ ಆರೋಪ.
ಹ್ಮ್
ಆದರೆ ಅದಕ್ಕೆ ಪೂರಕ ಒಂದೇ ಒಂದು ಸಾಕ್ಷಿನ ಇವತ್ತರೆಗೂ ಕೊಟ್ಟಿಲ್ಲ. ಇದರ ಬಗ್ಗೆ ನಾನು ವಿರುದ್ಧ ತನಿಖೆನೂ ಮಾಡಿಸಿಲ್ಲ.
ಹ್ಮ್
ಆ ರೀತಿ ಇದ್ದಿದ್ರೆ ಸ್ವತಃ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಕೈ ಕೆಳಗಿನ ಭಯೋತ್ಪಾದಕ ಸಂಸ್ಥೆ ಇದೆ, ಅವರು ನನ್ನ ಒಂದು ವಿಚಾರ ಇದರಲ್ಲಿ DK Shivakumar ಪಾತ್ರ ಇದೆಯಲ್ಲ ಅಂತ ಅವರು ತನಿಖೆ ಮಾಡಿಸಿ ಕ್ರಮ ತಗೊಳ್ಬೋದಾಯ್ತಲ್ಲ.
ಸರಿ ಸರಿ. ಇವಾಗ ಯಾರು ಹೋರಾಟದ ನೇತೃತ್ವವನ್ನ ವಹಿಸಿದ್ದಾರೋ, ಇನ್ ಕೇಸ್ ನೀವ್ ಹೇಳೋ ಪ್ರಕಾರ ಅವರೇನೆ ರೇಪ್ ಅಂಡ್ ಮರ್ಡರ್ ಮಾಡಿದಿದ್ರೆ ಯಾಕೆ ಹೋರಾಟ ಮಾಡ್ತಾ ಇದ್ರು, ಯಾಕೆ ಇಷ್ಟು ದಿನಗಳ ಕಾಲ ಸಂಘರ್ಷಕ್ಕೆ ಇಳಿತಾ ಇದ್ರು? ತಮ್ಮನ್ ತಾವು ಪ್ರೊಟೆಕ್ಟ್ ಮಾಡ್ಕೊಳ್ಬೇಕು ಅಂತ ಮನಸ್ಥಿತಿ ಬರ್ತಿತ್ತೆ ಹೊರತು ಹಿಂಗೆ ನ್ಯಾಯ ಕೊಡಿಸಿ ನ್ಯಾಯ ಕೊಡಿಸಿ ಅಂತ ಹೇಳಿ ಯಾಕೆ ಹೋರಾಟ ಕೇಳ್ತಿದ್ರು ವಿಠಲ್ ಗೌಡ್ರು?
ಮೇಡಮ್, ಇಲ್ಲಿ ನೋಡಿ, ಇದೇ ತಾಜಾ ಉದಾಹರಣೆ ಕೊಡಬೇಕು ಅಂದರೆ ಬುರುಡೆ ಪ್ರಕರಣ.
ಹ್ಮ್
ಚಿನ್ನೆಯ ಬಂದಿದೇನು, ಯಾರೋ ಇದು ಮಾಡಿದ್ರೆ ನಾನು ಊತ ಹಾಕಿದ್ದೀನಿ ಅಂದರೆ ಅದು ಇವತ್ತೇನಾಗಿದೆ, ಆತನ ಆರೋಪಕ್ಕೆ ಜೈಲಿಗೆ ಹೋಗಿದ್ದಾರೆ.
ಹ್ಮ್
ಹಾಗಾಗಿ ದೂರದಾರರು ಬಂದು ಅವರು ಹೇಳ್ತಾರೆ ಅನ್ನೋ ಕಾರಣಕ್ಕೆ ಅವ್ರ ಆರೋಪಿ ಆಗಲ್ಲ ಅನ್ನೋದು ತಪ್ಪು ಮಾಹಿತಿ.
ಹ್ಮ್
ಅವರು ಕೂಡ ಸಮಯ ಬಂದಾಗ ಸಾಕ್ಷಿಗಳು ಸರಿ ತನಿಖೆ ಮಾಡಿದಾಗ ಅವರು ಆರೋಪಿ ಆಗ್ತಾರೆ. ಅದಕ್ಕೆ ಇದೇ ತಾಜಾ ಉದಾಹರಣೆ, ಬೇರೆ ಯಾವುದು ಬೇಡ.
ಹ್ಮ್ ಕೀರ್ತಿ ಅವರು.
ಸ್ಮಿತಾ, ಯಾವಾಗ ವರ್ಡಿಕ್ಟ್ ಬಂತು? ವರ್ಡಿಕ್ಟ್ ಆದಮೇಲೆ ವಸಂತ ಗಿಳಿಯಾರ್ ಅವ್ರು ಮಾಡಿರೋ ಒಂದು ಸ್ಟಿಂಗ್ ಆಪರೇಷನಲ್ಲಿ vittal gowda ಅವರು ನಾನು PPಗೆ ಕೋಟಿಗಟ್ಟಲೆ ಖರ್ಚು ಮಾಡಿದ್ದೀನಿ ಅಂತ ಸ್ಟಿಂಗ್ ಆಪರೇಷನ್ ಸಿಕ್ಕಾಕೊಂಡ ಮೇಲೆ ಅವತ್ತಿಂದ ಇವತ್ತಿನ ತನಕ ವಿಠಲ್ ಗೌಡ್ರನ್ನ ಇವರು ಯಾವ ವೇದಿಕೆ ಹತ್ಸಲ್ಲ, ಯಾವ ಸ್ಟೇಜಿಗೆ ಕರ್ಕೊಂಬರಲ್ಲ, ಯಾವ ಪ್ರೆಸ್ ಮೀಟಲ್ಲಿ ಕೂರ್ಸಲ್ಲ, ಎಲ್ಲೂ ಸೌಜನ್ಯ ಹೋರಾಟದಲ್ಲಿ ವಿಠಲ್ ಗೌಡ ಮುಂದಕ್ಕೆ ಕರ್ಕೊಂಬರಲ್ಲ.
ಎಕ್ಸಾಕ್ಟ್ಲಿ. ಈಗ ಅದೇ ಪಾಯಿಂಟಿಗೆ ನಾನು ಹೇಳ್ತೀನಿ, ಇವ್ರದ್ದು ಹೇಳ್ತೀನಿ.
ಹಾ,
ಒಂದ್ ನಿಮಿಷ, ಒಂದ್ ನಿಮಿಷ ದಿನೇಶ್ ಅಣ್ಣ.
ಆಪರೇಷನ್ ಏನ್ ಮಾಡ್ಲಿಲ್ಲ.
ಈಗ 1 ಕೋಟಿ ರೂಪಾಯಿ ಕೊಟ್ಟು ವಿಠಲ್ ಗೌಡ್ರು ಸಂತೋಷನನ್ನ ಯಾಕೆ ಹೊರಗೆ ತರಬೇಕು? ಈಗ ಅವರೇ ಆರೋಪಿ ಸ್ಥಾನದಲ್ಲಿದ್ರೆ ಅವರೇ ಹೇಳ್ತಾ ಇದ್ರು ಸಂತೋಷ ಒಳಗೆ ಹೋಗ್ಲಿ, ನಾನು ಹೇಗೂ ಹೊರಗಿರ್ತೀನಿ ಅಂತ ಹೇಳ್ತಾ
ಅದಕ್ಕೆ ವಿಠಲ್ ಗೌಡರು ಉತ್ತರ ಕೊಡಬೇಕು.
ಲಾಜಿಕ್
ಇದ್ರು.
ಅಲ್ಲಲ್ಲ, ಅದೇ ಪ್ರಶ್ನೆ ಇವಾಗ ನಮಗೆ
ಲಾಜಿಕ್.
ಹಾ, ಅಲ್ಲ ಅಲ್ಲಲ್ಲ,
ಇದಕ್ಕೆ ಉತ್ತರ ವಿಠಲ್ ಗೌಡ್ರು ಕೊಡಬೇಕು.
ವಿಠಲ್ ಗೌಡರು ಕೊಡಬೇಕು,
ನಾವು ಈಗ
ಅಲ್ಲಲ್ಲ, ವಿಠಲ್
ವಿಠಲ್ ಗೌಡರು ಬರ್ಸಿ.
ಇಲ್ಲ ನಿಮ್ಮ ಕ್ವಶನಿಗೆ ನಾನೇ ಕೊಟ್ಟಲ್ಲ, ನಾನೇ ಕೊಡ್ತಾ ಇಲ್ಲ.
ಗೌಡ್ರೇ ಕೊಡಬೇಕು, ವಿಠಲ್ ಗೌಡ್ರೇ ಕೊಡ್ಬೇಕು ಇದಕ್ಕೆ ಈಗ ಉತ್ತರ.
13 ವರ್ಷದಿಂದ
ಆಮೇಲೆ ಒಂದ್ ವಿಷಯ ಒಂದ್ ವಿಷಯ
ಅಷ್ಟು ಮಾತ್ರ ಅಲ್ಲ,
ಅವ್ರು ಹೋರಾಡ್ತಾರ?
ಒಂದ್ ವಿಷಯ ಒಂದ್ ವಿಷಯ ಒಂದ್ ವಿಷಯ ಅಲ್ಲ, 13 ವರ್ಷ ಹೋರಾಡಕ್ಕೆ ಏನಿದೆ ಮೇಡಮ್?
ಅವ್ರು ಮುಂದೆ ನಿಂತು ಹೋರಾಡ್ತಾರ?
ಕೋರ್ಟಲ್ಲಿ ಇದ್ದಾಗ
ಇಲ್ಲ ಇಲ್ಲ, ಅಷ್ಟು ಮಾತ್ರ
ಅಲ್ಲ,
ಏನ್ ಹೋರಾಟ ಮಾಡಕ್ಕಾಗುತ್ತೆ?
ಅಲ್ಲ, ಸ್ನೇಹಮಯಿ ಕೃಷ್ಣ ಅವ್ರ ದೂರಲ್ಲಿ ಇಲ್ಲ.
ಅವ್ರು ಸುಮ್ನೆ ಇರ್ಬೋದಲ್ಲ.
ಅಂಬಿಕಾ ಮೇಡಮ್ ಕರೆಕ್ಟ್, ನೀವು ಹೇಳಿದ ಪ್ರಶ್ನೆ ಕರೆಕ್ಟ್ ಇದೆ.
ಹಾ, ಅದಕ್ಕೆ ಪೂರಕವಾಗಿದೆ.
ಇನ್ಫ್ಯಾಕ್ಟ್ ಸ್ನೇಹಮಯಿ ಕೃಷ್ಣ ಅವ್ರ ದೂರಲ್ಲಿ ಬರ್ದ್ಬಿಡ್ತಾರೆ, ಜೈಲಲ್ಲಿದ್ದ ಸಂತೋಷ್ ರಾವನ್ನ ಕೂಡ ಹೋಗಿ ಭೇಟಿಯಾಗಿ ಬಂದ್ರು ವಿಠಲ್ ಗೌಡ್ರು. ಅರೆ ತಾನೇ ರೇಪ್ ಅಂಡ್ ಮರ್ಡರ್ ಮಾಡಿದ್ರೆ ಯಾರೋ ಒಬ್ಬ ತಗ್ಲಾಕೊಂಡಿದ್ದಾನೆ, ಶಿಕ್ಷೆ ಆಗ್ಲಿ ಅಂತ ಹೇಳಿ ಸಂತೋಷ್ ರಾವಿಗೆ ಶಿಕ್ಷೆ ಕೊಡಿಸೋ ನಿಟ್ಟಿನಲ್ಲಿ ಹೋರಾಟ ಮಾಡ್ಬೇಕಾಗಿದ್ದವರು ಆತನನ್ನ ಕೋಟಿ ರೂಪಾಯಿ ಖರ್ಚು ಮಾಡಿ ಆಚೆ ಯಾಕೆ ಕರ್ಕೊಂಡ್ ಬರ್ತಾರೆ? ಸ್ನೇಹಮಯಿ ಕೃಷ್ಣ ಅವರು ಉತ್ತರ ಕೊಡ್ಲಿ. ಹಾಗೆ ರಾಜಕೀಯ ಹಸ್ತಕ್ಷೇಪ ಆಗೋದ್ರಿಂದ ಪ್ರಕರಣ ಎಲ್ಲಿಂದ ಎಲ್ಲಿಗೋ ಹೋಗ್ಬಿಡುತ್ತೆ. ಇದರಲ್ಲಿ ಸಮಾನ ದೋಷಿಗಳು ಬಿಜೆಪಿ ಅವರು ಕೂಡ ಆಗ್ತಾರಾ? ಉತ್ತರ ಕೊಡ್ಲಿ ಅನಿಲ್ ಚಳ್ಳಕೆರೆ ಅವರು. ನೀವು ಬರ್ದಿರೋ ದೂರಿನ ಪ್ರಕಾರ ನೋಡೋದಾದ್ರೆ ಈಗೇನು ತನಿಖಾ ವರದಿಗಳಲ್ಲಿ ಬಂದಿದೆ, ಯಾವ ಜಾಗದಲ್ಲಿ ಆಕೆಯ ಶವ ಸಿಕ್ಕಿತ್ತು ಅದೇ ಜಾಗದಲ್ಲಿ ರೇಪ್ ಅಂಡ್ ಮರ್ಡರ್ ಆಗಿದೆ ಅಂತ ಹೇಳಿ. ಬಟ್ ನೀವ್ ಹೇಳ್ತಿದ್ದೀರಿ ಆಕೆಯನ್ನ vittal gowda ಕಿಡ್ನಾಪ್ ಮಾಡಿದ್ರು, ಅಲ್ಲಿ ಆ ಜಾಗದಲ್ಲಿ ಕೊಲೆ ಆಗಿಲ್ಲ, ಆ ಜಾಗದಲ್ಲಿ ರೇಪ್ ಆಗಿಲ್ಲ ಅಂದ್ರೆ ಒಂದ್ ರೀತಿಯಲ್ಲಿ ಸೌಜನ್ಯ ಪರ ಹೋರಾಟಗಾರರ ವಾದಕ್ಕೆ ಪೂರಕವಾಗೇ ಇದೆ. ಅಂದ್ರೆ ಆರೋಪಿ ಸ್ಥಾನದಲ್ಲಿ ನಿಲ್ಸಿರೋರ್ ವ್ಯತ್ಯಾಸ ಅಷ್ಟೇ. ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿ ತಿಳ್ಕೊಳ್ತೀನಿ. ಅದ್ರ ಜೊತೆಲೆ ಸ್ನೇಹಮಯಿ ಕೃಷ್ಣ ಅವರೇ, ನಿಮ್ಮ ಮೇಲೆ ತುಂಬಾ ದೊಡ್ಡ ಆರೋಪ, DK Shivakumar ಅವರು ನಿಮ್ಮ ಹಿಂದಿದ್ದಾರೆ, ಅವರೇನೆ ಈ SIT ತನಿಖೆಯನ್ನ ನಿಲ್ಲಿಸ್ಲಿಕ್ಕೆ ಅಥವಾ ದಿಕ್ಕು ತಪ್ಪಿಸ್ಲಿಕ್ಕೆ ನಿಮ್ಮನ್ ಮುಂದೆ ಬಿಟ್ಟಿದ್ದಾರೆ, ಜಸ್ಟ್ ಲೈಕ್ ಮೂಡ. ಆರೋಪ ಬಂದಿದೆ, ಉತ್ತರ ಬೇಕು ಬ್ರೇಕ್ ಆದ್ಮೇಲೆ. Welcome back. ನಾನು ಪ್ರಶ್ನೆ ಆಗ್ಲೇ ಕೇಳಿದ್ದೆ ಸ್ನೇಹಮಯಿ ಕೃಷ್ಣ ಅವರೇ, DK Shivakumar ಅವರಿದ್ದಾರೆ ನಿಮ್ಮ ಹಿಂದೆ, ಹಾಗೆ ನೀವು ಕೂಡ ಯಾವುದೋ ಒಂದು ಬೇರೆ ಷಡ್ಯಂತ್ರದ ಭಾಗ, ಹಾಗಾಗೇನೆ ಈಗ ಬಂದು ವಿಠಲ್ ಗೌಡನೇ ರೇಪ್ ಅಂಡ್ ಮರ್ಡರ್ ಮಾಡಿದ್ದು ಅಂತ ಹೇಳಿ ನೀವು ಆರೋಪ ಮಾಡ್ತಿದ್ದೀರಿ.
ಮೇಡಮ್, ವಿಠಲ್ ಗೌಡರು DK Shivakumar ಏನು ಸಂಬಂಧ?
ನಿಮ್ಗೆ DK Shivakumar ಅವ್ರಿಗೆ ಸಂಬಂಧ ಅಂತ.
ಅಲ್ಲ, ಅದನ್ನೇ ಹೇಳ್ತೀನಿ. ಈಗ DK Shivakumar ನನಗೆ ಕುಮ್ಮಕ್ಕು ಕೊಟ್ಟು ವಿಠಲ್ ಗೌಡರ ಮೇಲೆ ಆರೋಪ ಮಾಡೋದಕ್ಕೆ DK Shivakumar ಏನಾಗ ಇದಿದೆ, ಉದ್ದೇಶ ಇದೆ. ಸಿದ್ದರಾಮಯ್ಯ ವಿಚಾರಕ್ಕೆ ಸಂಬಂಧಪಟ್ಟಾಗೆ
SIT ತನಿಖೆ ದಿಕ್ ತಪ್ಪಿಸ್ಬೇಕು, ಧರ್ಮಸ್ಥಳ ಕ್ಷೇತ್ರ, ಅಲ್ಲಿನ ಕೆಲ ಪ್ರಭಾವಿಗಳು ಅವ್ರನ್ನ ರಕ್ಷಣೆ ಮಾಡ್ಕೊಳ್ಬೇಕು. ಗೊತ್ತಿಲ್ಲ ಸರ್ ರಾಜಕಾರಣಿಗಳ ಮೇಲೆ ಏನೇನ್ ಪ್ರಭಾವ ಇರುತ್ತೋ, ಒತ್ತಡ ಇರುತ್ತೋ.
ಮೇಡಮ್, SIT ತನಿಖೆಗೂ ಸೌಜನ್ಯ ಪ್ರಕರಣಕ್ಕೆ ಸಂಬಂಧನೇ ಇಲ್ಲ.
ಹ್ಮ್
ಸ್ಪಷ್ಟವಾಗಿ ಹೇಳ್ತೀನಿ, ದಯವಿಟ್ಟು ರಾಜ್ಯ ಜನತೆ ಅರ್ಥ ಮಾಡ್ಕೋಬೇಕು. ಈಗ ಏನು SIT ರಚನೆ ಆಗಿದೆ ಅದಕ್ಕೂ ಸೌಜನ್ಯ ಪ್ರಕರಣಕ್ಕೆ ಸಂಬಂಧನೇ ಇಲ್ಲ. ಸರ್ಕಾರದ ಆದೇಶ ಸ್ಪಷ್ಟವಾಗಿ ಉಲ್ಲೇಖ ಇದೆ. ನೀವು ಯಾರು ಬೇಕಾದ್ರೂ ಹೋಗಿ SIT ಅಧಿಕಾರಿ ಭೇಟಿ ಮಾಡಿ ಕೇಳಬಹುದು. ಸೌಜನ್ಯ ಪ್ರಕರಣ ಸಂಬಂಧ ಅವ್ರು ಒಂದೇ ಒಂದು ಅರ್ಜಿ ತಗೊಳ್ಳಲ್ಲ, ಅರ್ಜಿ ತಗೊಂಡು ಕೂಡ ಅದು ಪರಿಗಣಿಸಲ್ಲ.
ಹ್ಮ್ ಹ್ಮ್
ಆಗ ಇದೇ ಕಾರಣದಿಂದ ನಾನು ದಕ್ಷಿಣ ಕನ್ನಡ ಜಿಲ್ಲೆ ಪೊಲೀಸ್ ಅಧೀಕ್ಷಕರಿಗೆ ದೂರರ್ಜಿ ಕೊಟ್ಟಿನ ಹೊರತು SIT ಅಧಿಕಾರಿ ದೂರರ್ಜಿ ಕೊಟ್ಟಿಲ್ಲ.
ಹ್ಮ್
ಮತ್ತು ಸಿದ್ದರಾಮಯ್ಯ ವಿಚಾರ ಸಂಬಂಧಪಟ್ಟ ನಾವು ಹೋರಾಟ ಮಾಡೋದ್ರಲ್ಲೂ ಕೂಡ ಇದೇ ಆರೋಪ. ಕೆಲವರು DK Shivakumar ಮಾಡ್ತಾರೆ ಅಂತೇಳಿ, ಕೆಲವರು BJP ಮಾಡ್ತಾರೆ ಅಂತೇಳಿ, ಕೆಲವರು ಕುಮಾರಸ್ವಾಮಿ ಮಾಡ್ತಾರೆ, ಇದೇ ಆರೋಪ.
ಹ್ಮ್
ಆದರೆ ಅದಕ್ಕೆ ಪೂರಕ ಒಂದೇ ಒಂದು ಸಾಕ್ಷಿನ ಇವತ್ತರೆಗೂ ಕೊಟ್ಟಿಲ್ಲ. ಇದರ ಬಗ್ಗೆ ನಾನು ವಿರುದ್ಧ ತನಿಖೆನೂ ಮಾಡಿಸಿಲ್ಲ.
ಹ್ಮ್
ಆ ರೀತಿ ಇದ್ದಿದ್ರೆ ಸ್ವತಃ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಕೈ ಕೆಳಗಿನ ಬೇಹುಗಾರಿಕಾ ಸಂಸ್ಥೆ ಇದೆ, ಅವರು ನನ್ನ ಒಂದು ವಿಚಾರ ಇದರಲ್ಲಿ DK Shivakumar ಪಾತ್ರ ಇದೆಯಲ್ಲ ಅಂತ ಅವರು ತನಿಖೆ ಮಾಡಿಸಿ ಕ್ರಮ ತಗೊಳ್ಬೋದಾಯ್ತಲ್ಲ.
ಸರಿ ಸರಿ. ಇವಾಗ ಯಾರು ಹೋರಾಟದ ನೇತೃತ್ವವನ್ನ ವಹಿಸಿದ್ದಾರೋ, ಇನ್ ಕೇಸ್ ನೀವ್ ಹೇಳೋ ಪ್ರಕಾರ ಅವರೇನೆ ರೇಪ್ ಅಂಡ್ ಮರ್ಡರ್ ಮಾಡಿದಿದ್ರೆ ಯಾಕೆ ಹೋರಾಟ ಮಾಡ್ತಾ ಇದ್ರು, ಯಾಕೆ ಇಷ್ಟು ದಿನಗಳ ಕಾಲ ಸಂಘರ್ಷಕ್ಕೆ ಇಳಿತಾ ಇದ್ರು? ತಮ್ಮನ್ ತಾವು ಪ್ರೊಟೆಕ್ಟ್ ಮಾಡ್ಕೊಳ್ಬೇಕು ಅಂತ ಮನಸ್ಥಿತಿ ಬರ್ತಿತ್ತೆ ಹೊರತು ಹಿಂಗೆ ನ್ಯಾಯ ಕೊಡ್ಸಿ ನ್ಯಾಯ ಕೊಡ್ಸಿ ಅಂತ ಹೇಳಿ ಯಾಕೆ ಹೋರಾಟ ಕೇಳ್ತಿದ್ರು ವಿಠಲ್ ಗೌಡ್ರು?
ಮೇಡಮ್, ಇಲ್ಲಿ ನೋಡಿ, ಇದೇ ತಾಜಾ ಉದಾಹರಣೆ ಕೊಡಬೇಕು ಅಂದರೆ ಬುರುಡೆ ಪ್ರಕರಣ.
ಹ್ಮ್
ಚಿಹ್ನೆ ಬಂದಿದೇನು, ಯಾರೋ ಇದು ಮಾಡಿದ್ರೆ ನಾನು ಊತ ಹಾಕಿದ್ದೀನಿ ಅಂದರೆ ಅದು ಇವತ್ತೇನಾಗಿದೆ, ಆತನ ಆರೋಪಕ್ಕೆ ಜೈಲಿಗೆ ಹೋಗಿದ್ದಾರೆ.
ಹ್ಮ್
ಹಾಗಾಗಿ ದೂರದಾರರು ಬಂದು ಅವ್ರು ಹೇಳ್ತಾರೆ ಅನ್ನೋ ಕಾರಣಕ್ಕೆ ಅವ್ರ ಆರೋಪಿ ಆಗಲ್ಲ ಅನ್ನೋದು ತಪ್ಪು ಮಾಹಿತಿ.
ಹ್ಮ್
ಅವರು ಕೂಡ ಸಮಯ ಬಂದಾಗ ಸಾಕ್ಷಿಗಳು ಸರಿ ತನಿಖೆ ಮಾಡಿದಾಗ ಅವರು ಆರೋಪಿ ಆಗ್ತಾರೆ. ಅದಕ್ಕೆ ಇದೇ ತಾಜಾ ಉದಾಹರಣೆ, ಬೇರೆ ಯಾವುದು ಬೇಡ.
ಹ್ಮ್ ಕೀರ್ತಿ ಅವರು.
ಆಯ್ತಾ? ಯಾವಾಗ ವರ್ಡಿಕ್ಟ್ ಬಂತು? ವರ್ಡಿಕ್ಟ್ ಆದಮೇಲೆ ವಸಂತ ಗಿಳಿಯಾರ್ ಅವ್ರು ಮಾಡಿರೋ ಒಂದು ಸ್ಟಿಂಗ್ ಆಪರೇಷನಲ್ಲಿ vittal gowda ಅವರು ನಾನು PPಗೆ ಕೋಟಿಗಟ್ಟಲೆ ಖರ್ಚು ಮಾಡಿದ್ದೀನಿ ಅಂತ ಸ್ಟಿಂಗ್ ಆಪರೇಷನ್ ಸಿಕ್ಕಾಕೊಂಡ ಮೇಲೆ ಅವತ್ತಿಂದ ಇವತ್ತಿನ ತನಕ ವಿಠಲ್ ಗೌಡ್ರನ್ನ ಇವರು ಯಾವ ವೇದಿಕೆ ಹತ್ಸಲ್ಲ, ಯಾವ ಸ್ಟೇಜಿಗೆ ಕರ್ಕೊಂಬರಲ್ಲ, ಯಾವ ಪ್ರೆಸ್ ಮೀಟಲ್ಲಿ ಕೂರ್ಸಲ್ಲ, ಎಲ್ಲೂ ಸೌಜನ್ಯ ಹೋರಾಟದಲ್ಲಿ ವಿಠಲ್ ಗೌಡನ ಮುಂದಕ್ಕೆ ಕರ್ಕೊಂಬರಲ್ಲ.
ಎಕ್ಸಾಕ್ಟ್ಲಿ. ಈಗ ಅದೇ ಪಾಯಿಂಟಿಗೆ ನಾನು ಹೇಳ್ತೀನಿ, ಇವ್ರದ್ದು ಹೇಳ್ತೀನಿ.
ಹಾ,
ಒಂದ್ ನಿಮಿಷ, ಒಂದ್ ನಿಮಿಷ ದಿನೇಶ್ ಅಣ್ಣ.
ಆಪರೇಷನ್ ಏನ್ ಮಾಡ್ಲಿಲ್ಲ.
ಈಗ 1 ಕೋಟಿ ರೂಪಾಯಿ ಕೊಟ್ಟು ವಿಠಲ್ ಗೌಡ್ರು ಸಂತೋಷನನ್ನ ಯಾಕೆ ಹೊರಗೆ ತರಬೇಕು? ಈಗ ಅವರೇ ಆರೋಪಿ ಸ್ಥಾನದಲ್ಲಿದ್ರೆ ಅವರೇ ಹೇಳ್ತಾ ಇದ್ರು ಸಂತೋಷ ಒಳಗೆ ಹೋಗ್ಲಿ, ನಾನು ಹೇಗೂ ಹೊರಗಿರ್ತೀನಿ ಅಂತ ಹೇಳ್ತಾ
ಅದಕ್ಕೆ ವಿಠಲ್ ಗೌಡರು ಉತ್ತರ ಕೊಡಬೇಕು
ಲಾಜಿಕ್
ಇದ್ರು.
ಅಲ್ಲಲ್ಲ, ಅದೇ
ಲಾಜಿಕ್
ಅಲ್ಲ,
ಪ್ರಶ್ನೆ ಇವಾಗ ನಮಗೆ ಇದಕ್ಕೆ ಉತ್ತರ ವಿಠಲ್ ಗೌಡ್ರು ಕೊಡಬೇಕು.
ಹಾ, ಅಲ್ಲ ಅಲ್ಲಲ್ಲ, ನಾವು ಇಲ್ಲ,
ವಿಠಲ್ ಗೌಡರು ಕೊಡಬೇಕು. ವಿಠಲ್ ಗೌಡರು ಬರ್ಸಿ.
ಅಲ್ಲಲ್ಲ, ವಿಠಲ್ ಗೌಡ್ರೇ ಕೊಡಬೇಕು, ವಿಠಲ್
ನಿಮ್ಮ ಕ್ವಶನ್ಗೆ ನಾನೇ ಕೊಡ್ತಾ ಇಲ್ಲ,
ಈ
ಗೌಡ್ರೇ
ನಾನೇ ಕೊಡ್ತಾ ಇಲ್ಲ.
ನಾಟಕದ ಕಂಪ್ನಿ ಕೊಡ್ಬೇಕು
ಕೊಡ್ಬೇಕು ಇದಕ್ಕೆ ಈಗ ಉತ್ತರ.
13
ಅಂತ
ಆಮೇಲೆ ಒಂದ್ ವಿಷಯ
ಅಷ್ಟು ಮಾತ್ರ ಅಲ್ಲ,
ಮಾಡಿ
ಒಂದ್ ವಿಷಯ ಒಂದ್ ವಿಷಯ ಒಂದ್ ವಿಷಯ ಒಂದ್ ವಿಷಯ ಅಲ್ಲ, 13 ವರ್ಷ ಹೋರಾಡಕ್ಕೆ ಏನಿದೆ ಮೇಡಮ್?
ವರ್ಷದಿಂದ ಅವ್ರು ಹೋರಾಡ್ತಾರ? ಅವ್ರು ಮುಂದೆ ನಿಂತು ಹೋರಾಡ್ತಾರ?
ಕೋರ್ಟಲ್ಲಿ ಇದ್ದಾಗ
ಇಲ್ಲ ಇಲ್ಲ, ಅಷ್ಟು ಮಾತ್ರ
ಅಲ್ಲ,
ಏನ್ ಹೋರಾಟ ಮಾಡೋಕ್ಕಾಗುತ್ತೆ?
ಅಲ್ಲ, ಸ್ನೇಹಮಯಿ ಕೃಷ್ಣ ಅವ್ರ ದೂರಲ್ಲಿ ಇಲ್ಲ.
ಅವ್ರು ಸುಮ್ನೆ ಇರ್ಬೋದಲ್ಲ.
ಅಂಬಿಕಾ ಮೇಡಮ್ ಕರೆಕ್ಟ್, ನೀವು ಹೇಳಿದ ಪ್ರಶ್ನೆ ಕರೆಕ್ಟ್ ಇದೆ.
ಹಾ, ಅದಕ್ಕೆ ಪೂರಕವಾಗಿದೆ.
ಇನ್ಫ್ಯಾಕ್ಟ್ ಸ್ನೇಹಮಯಿ ಕೃಷ್ಣ ಅವ್ರ ದೂರಲ್ಲಿ ಬರ್ದ್ಬಿಡ್ತಾರೆ, ಜೈಲಲ್ಲಿದ್ದ ಸಂತೋಷ್ ರಾವನ್ನ ಕೂಡ ಹೋಗಿ ಭೇಟಿಯಾಗಿ ಬಂದ್ರು ವಿಠಲ್ ಗೌಡ್ರು. ಅರೆ ತಾನೇ ರೇಪ್ ಅಂಡ್ ಮರ್ಡರ್ ಮಾಡಿದ್ರೆ ಯಾರೋ ಒಬ್ಬ ತಗ್ಲಾಕೊಂಡಿದ್ದಾನೆ, ಶಿಕ್ಷೆ ಆಗ್ಲಿ ಅಂತ ಹೇಳಿ ಸಂತೋಷ್ ರಾವಿಗೆ ಶಿಕ್ಷೆ ಕೊಡಿಸೋ ನಿಟ್ಟಿನಲ್ಲಿ ಹೋರಾಟ ಮಾಡ್ಬೇಕಾಗಿದ್ದವರು ಆತನನ್ನ ಕೋಟಿ ರೂಪಾಯಿ ಖರ್ಚು ಮಾಡಿ ಆಚೆ ಯಾಕೆ ಕರ್ಕೊಂಡ್ ಬರ್ತಾರೆ? ಸ್ನೇಹಮಯಿ ಕೃಷ್ಣ ಅವರು ಉತ್ತರ ಕೊಡ್ಲಿ. ಹಾಗೆ ರಾಜಕೀಯ ಹಸ್ತಕ್ಷೇಪ ಆಗೋದ್ರಿಂದ ಪ್ರಕರಣ ಎಲ್ಲಿಂದ ಎಲ್ಲಿಗೋ ಹೋಗ್ಬಿಡುತ್ತೆ. ಇದರಲ್ಲಿ ಸಮಾನ ದೋಷಿಗಳು ಬಿಜೆಪಿ ಅವರು ಕೂಡ ಆಗ್ತಾರಾ? ಉತ್ತರ ಕೊಡ್ಲಿ ಅನಿಲ್ ಚಳ್ಳಕೆರೆ ಅವರು.